ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನಾನು ಹೇಳ್ತಿರುವಂಥದ್ದು DECEMBER ತಿಂಗಳ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿರುವಂಥದ್ದು DANASU RASHI ಯೋಗದ ಫಲ. DANASU RASHI ಗೆ ಯಾಕೆ ಯೋಗದ ಫಲ ಅಂತ ಹೇಳ್ತೀನಿ ನಾನು ಅಂತ ಅಂದರೆ, DANASU RASHI ಗೆ 15ನೇ ತಾರೀಕಿನಲ್ಲಿ ಬರುವಂತಹ ರವಿಗ್ರಹ ಮತ್ತು 2ನೇ ತಾರೀಕು ಬದಲಾವಣೆ ಆಗುವಂಥ ಶುಕ್ರಗ್ರಹ ಬರುವಂಥ ಮಕರ ರಾಶಿಗೆ ಬರ್ತಾನೆ. ರವಿ DANASU RASHI ಜನ್ಮ ರಾಶಿಗೆ ಅಂದರೆ DANASU RASHI ಗೆ ಬಂದು ಕೂತ್ಕೊಳ್ತಾರೆ. ಇದರಿಂದ ನಿಮಗೆ ಯೋಗ ಏನು ಯೋಗ ಉಂಟಾಗುತ್ತೆ ಅಂತ ಅಂದರೆ, ನೀವು ಊಹೆನೇ ಮಾಡ್ಕೊಂಡಿರೋದಿಲ್ಲ, ನೀವು ಅಂದುಕೊಂಡೇ ಇರೋದಿಲ್ಲ, ನಿಮ್ಮ ಯಾವುದೇ ಆಲೋಚನೆಗಳು ನಿಮಗೆ ಇರೋದಿಲ್ಲ. ಅಂತಹ ಯೋಗ, ಅಂತಹ ನಿಮಗೆ ಉತ್ತಮವಾದಂಥ ಸ್ಥಿತಿಗತಿಗಳು ಬಂದು ಕೂತ್ಕೊಳ್ಳುತ್ತೆ. ನಾನು ಉದಾಹರಣೆ ಕೊಟ್ಟು ಹೇಳ್ತೇನೆ. ಒಬ್ಬ ರಾಜಕೀಯ ವ್ಯಕ್ತಿ ಇರ್ತಾನೆ, ಅವನು ಯಾವುದೋ ಒಂದು MLA ಆಗಿ ಸುಮ್ಮನೆ ಏನೋ ಒಂದು ಕೆಲಸವನ್ನು ಮಾಡ್ತಿರ್ತಾನೆ. ಅವನನ್ನು ಇದ್ದಕ್ಕಿದ್ದಂಗೆ ಒಂದು ಸರ್ಕಾರ ಕರೆದು ನೀನು ಒಬ್ಬ ಮಿನಿಸ್ಟರ್ ಆಗ್ತೀಯ ಕಣಯ್ಯ ಅಂತ ಅಂದರೆ ಅವನ ಖುಷಿ ಹೆಂಗಿರುತ್ತೆ. ಅಂತಹ ಯೋಗದಿಂದ ಕೂಡಿರುವಂಥದ್ದು DANASU RASI. DANASU RASHI ಗೆ ಆದಿತ್ಯ ಯೋಗದಿಂದ ಕೂಡಿರುವಂತಹ ಯೋಗ, ಕೀರ್ತಿ ಅಭಿವೃದ್ಧಿ ಆಗುವಂತಹ ಯೋಗ, ಧನಿಕನಾದಂಥವನು ಈಗ ತಿರುಕನಾದಂಥವನು ಧನಿಕನಾಗುವಂತಹ ಯೋಗ. ಕೇವಲ ಒಬ್ಬ ಸಾಮಾನ್ಯ ಪ್ರಜೆಯೂ ಸಹ ಅವನು ಉತ್ತಂಗಕ್ಕೇರಿ ಅವನೊಬ್ಬ ಮಹಾರಾಜನಾಗುವಂತಹ ಯೋಗದಿಂದ ಕೂಡಿರುವಂಥದ್ದು DANASU RASHI ಯ ಯೋಗ. ಈ DANASU RASHI ಯ ಯೋಗ ಈ DECEMBER ತಿಂಗಳಲ್ಲೇ ಈಗಿದೆ ಅಂತ ಅಂದರೆ, ಜನವರಿ ತಿಂಗಳಲ್ಲಿ ಅಂದರೆ 2025 ಯಾಗಿರ್ಬೋದು. ಹಾಗಾದರೆ ನಾನು ಈಗಲೇ ಒಂದು ಅದಕ್ಕೆ ಕ್ಲೂ ಕೊಡ್ತೀನಿ. ಮುಂದಿನ ವರ್ಷ ನೀವೇ ಮಹಾರಾಜ, ನಿಮ್ಮ ವ್ಯವಹಾರದಲ್ಲಿ ನೀವೇ ಅಭಿವೃದ್ಧಿ ಹೊಂದುವಂತಹ ಮಹಾರಾಜ. ಅಂದುಕೊಂಡಂಥದ್ದೆಲ್ಲವೂ ಸಹ ಕನಸಲ್ಲಿ ಕಂಡದ್ದು ನನಸಾಗುವಂತಹ ಯೋಗ. ಆ ಯೋಗಕ್ಕೆ ಕಾರಣವೇ ರವಿಗ್ರಹ. ಒಂದು ಬಾರಿ ಬಂದೋದಂತಹ ರವಿಗ್ರಹ ವರ್ಷ ಪೂರಿ ನಿಮಗೆ ಯೋಗವನ್ನು ಕೊಟ್ಟೋಗ್ತಾನೆ ಅಂತ ಅಂದರೆ ಅವನ ಪ್ರಭಾವ ಯಾಗಿರ್ಬೋದು. ಹಾಗಾದರೆ ಅಂತಹ ಯೋಗದಿಂದ ಕೂಡಿರುವಂತಹ ರಾಶಿ ಈ DANASU RASI. DECEMBER ತಿಂಗಳಲ್ಲೂ ನಿಮಗೆ ವ್ಯವಹಾರಗಳನ್ನು ಮಾಡ್ಕೊಳ್ತೀರಿ. ಈ DECEMBER ತಿಂಗಳಲ್ಲೇ ನೀವು ಸ್ಕೆಚ್ ಹಾಕೊಂಡಿರ್ತೀರಿ, ಈ DECEMBER ತಿಂಗಳಲ್ಲೇ ನೀವು ಯೋಚನೆ ಮಾಡಿರ್ತೀರಿ, ಈ DECEMBER ತಿಂಗಳಲ್ಲೇ ತೀರ್ಮಾನವನ್ನು ಮಾಡಿರ್ತೀರಿ, ಜನವರಿ ಫೆಬ್ರವರಿ ನಾನು ಏನು ಮಾಡಬೇಕು ಅಂತ. ಆ ಯೋಚನೆಗಳು ಜಸ್ಟ್ ನೀವು ಅಂತಿದ್ದಂಗೆ ನಿಮಗೆ ಜಸ್ಟ್ ನಿಮ್ಮ ವಾಕ್ಯ ಹೊರಗಡೆ ಶಬ್ದಗಳು ಬರ್ತಿದ್ದಂಗೆ ಆ ಶಬ್ದಕ್ಕೊಂದು ಅರ್ಥವನ್ನು ಕೊಟ್ಟು ಅದು ಉತ್ತಂಗಕ್ಕೇರುವಂತಹ ಯೋಗವನ್ನು ನಿಮಗೆ 2025 ಕೊಡುತ್ತೆ ಅಂತಂದರೆ DECEMBER ತಿಂಗಳಿರುವಂತಹ ಆದಿತ್ಯ ಯೋಗ ಏನೇನು ಕೆಲಸ ಮಾಡ್ಬೋದು.
ಅಲ್ವಾ? ಹಾಗಾದರೆ ಮುಂದಿನ ತಿಂಗಳಲ್ಲಿ ಏನು ಕೊಡ್ತಾನೆ ಈ ರವಿಗ್ರಹ, ಈ ಧನುಸ್ಸು ರಾಶಿಯ ರಾಶಿ ಮುಂದಿನ ವರ್ಷದಲ್ಲಿ ಏನೇನಿರುತ್ತೆ ಅಂತ ನಾನು ಸಹ ನಾನು ಕಾಯ್ತಾ ಇರ್ತೇನೆ. ನೋಡ್ತೀರಲ್ಲ? ನಮಸ್ಕಾರ.